ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ನಾನು ಫ್ರೈಡೇ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು, ಮನೆಯೆಲ್ಲ ಕ್ಲೀನಿಂಗ್ ಆಯಿತು. ಫ್ರೈಡೇ ನಾನಿವತ್ತು ಏನು ನಾಷ್ಟ ಮಾಡ್ತಾಯಿದ್ದೀನಿ ಮತ್ತು ಅದಕ್ಕೆ ಏನು ಪಲ್ಯ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ನಾನಿವತ್ತು ಎಲ್ಲ ಮಿಕ್ಸಲ್ಲಿ ನೋಡಿ ಫ್ರೆಂಡ್ಸ್, ಬೀಟ್ರೋಟು, ಕೋಸು, ಕ್ಯಾರೆಟು, ಅಲ್ಲಿಂದ ಬಂದು ಫ್ರೆಂಡ್ಸ್ ಇವತ್ತು ಮೂಲಂಗಿ ಒಂದು ಎಕ್ಸ್ಟ್ರಾ ಮಾಡಿದ್ದೀನಿ, ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ. ಅಲ್ಲಿಂದ ಬಂದು ಮೂಲಂಗಿ, ಕ್ಯಾರೆಟು, ಇದು ಬೀಟ್ರೋಟು, ಕೋಸು ಇಷ್ಟನ್ನು ನಾನು ಫ್ರೆಂಡ್ಸ್ ತುರಿದಿಟ್ಕೊಂಡಿದ್ದೀನಿ. ಏನೇ ಇದು ಮಿಕ್ಸಲ್ಲಿ ಇವತ್ತು ಪಲ್ಯ ಮಾಡೋಕಂತ. ಮತ್ತು ಫ್ರೆಂಡ್ಸ್ ಇದು ಬಂದು ಆಲೂಗೆಡ್ಡೆ ನೋಡಿ, ಆಲೂಗೆಡ್ಡೆ ಈ ಥರ ಕಲರ್ ಆಗೈತೆ, ಅದೇನು ಎರಡು ನಿಮಿಷ ಆಗೈತಲ್ಲ ಅದಕ್ಕೆ ಎಲ್ಲನೂ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಈಗ ಫ್ರೆಂಡ್ಸ್ ಆಲ್ರೆಡಿ ಎಣ್ಣೆ ಕಾಯ್ದಿದೆ, ಕಾಯಕ್ಕಿಟ್ಟಿದ್ದೆ. ಇವಾಗ ನನ್ನ ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಆಲ್ರೆಡಿ ಒಂಬತ್ತು ಮುಕ್ಕಾಲು ಟೈಮು. ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು, ಒಂದು ಸ್ಪೂನು ಕಡಲೆ ಬೀಜ. ಸುಮ್ಮನೆ ಹಾಕ್ತಾಯಿದ್ದೀನಿ, ಇದನ್ನೇನು ಯಾವಾಗಲೂ ನಾನು ಹಾಕಲ್ಲ, ಇರಲಿ ಇವತ್ತು ಅಂತ. ಅದೇನಿಲ್ಲ ಫ್ರೆಂಡ್ಸ್, ಒಂದು ಎರಡು ನಿಮಿಷ ಎರಡು ನಿಮಿಷ ಈ ಥರ ಮಾಡಿ ಆಮೇಲೆ ಈರುಳ್ಳಿ ಹಾಕಿ, ಈರುಳ್ಳಿ, ಆಮೇಲೆ ಫ್ರೆಂಡ್ಸ್ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿನ ನಾನು ಗೆಜ್ಜೆ ಇಟ್ಕೊಳ್ಳೋದು ಸಿಪ್ಪೆ ಸಮೇತ, ನನಗೆ ಸಿಪ್ಪೆ ಬಿಡ್ಸೋಕ್ಕೆ ಟೈಮ್ ಇಲ್ಲ. ಅದಾದಮೇಲೆ ಫ್ರೆಂಡ್ಸ್ ಟೊಮೊಟೊ. ಏನಿಲ್ಲ ಫ್ರೆಂಡ್ಸ್, ಇದನ್ನು ಇವನ್ನು ಎಲ್ಲನೂ ಅದ್ರ ಜೊತೆನೇ ಹಾಕ್ಬೇಕು, ಯಾಕಂದರೆ ಇದೆಲ್ಲ ಎಣ್ಣೆಲಿ ಬೇಯಬೇಕಲ್ಲ. ನೋಡಿ ಫ್ರೆಂಡ್ಸ್, ಬೀಟ್ರೋಟು, ಕೋಸು, ಕ್ಯಾರೆಟು, ಆಮೇಲೆ ಫ್ರೆಂಡ್ಸ್ ನೋಡಿ ಮೂಲಂಗಿ. ಇವಾಗ ಮೂಲಂಗಿನೂ ಒಂದಿತ್ತು ತುರಿದಾಕಿನಿ. ಆಲೂಗೆಡ್ಡೆ ಸ್ವಲ್ಪ ಇನ್ನೊಂದು ಸಲ ವಾಶ್ ಮಾಡ್ಕೊಳ್ಳೋಣ. ಆವಾಗಲೇ ವಾಶ್ ಮಾಡಿ ಇಟ್ಟಿದ್ದೆ ಫ್ರೆಂಡ್ಸ್, ಅದು ಯಾಕೋ ಒಂಥರ ಆಗಿತ್ತಲ್ಲ, ಅದಕ್ಕೋಸ್ಕರ ಇನ್ನೊಂದು ಸಲ ವಾಶ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಮಿಕ್ಸಲ್ಲಿ ಮಾಡಿದ್ರೆ ಫ್ರೆಂಡ್ಸ್ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಆಲೂಗೆಡ್ಡೆನ ವಾಶ್ ಮಾಡಿದೆ, ಕಲರ್ ಚೇಂಜ್ ಆಯಿತು, ಅದನ್ನು ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ ಬನ್ನಿ. ಇದೆಲ್ಲ ನಾನು ತರಕಾರಿ ನಿನ್ನೆ ಮೊನ್ನೆ ತಂದಿದ್ದು ಎಲ್ಲ ಸ್ವಲ್ಪ ಇತ್ತು ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಎಲ್ಲನೂ ತುರಿದ್ಬಿಟ್ಟೆ.
ನೋಡಿದ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಬಾಣಲಿ ಬಂದು ಫ್ರೆಂಡ್ಸ್ ಎರಡು ಸಾವಿರ, ಹಳೆಯ ಎರಡು ಒಂದು ಮೂರು ವರ್ಷನೇ ಆಯಿತು ಅಂದ್ಕೊಳ್ಳಿ. ನಾನು ನಂದು ಹಳೆಯ ಚಾನಲ್ ಮಾಡ್ತಿದ್ನಲ್ಲ ಆವಾಗಲೇ ತಗೊಂಡಿದ್ದು ಫ್ರೆಂಡ್ಸ್. ಒಂದು ನಿಮಿಷ ಉಪ್ಪು ಹಾಕೋಣ. ನೋಡಿ ಫ್ರೆಂಡ್ಸ್, ಉಪ್ಪು. ಇದು ಫ್ರೆಂಡ್ಸ್ ಒಂದು ಐದು ನಿಮಿಷ ಮುಚ್ಚಿಡೋಣ ಬೇಯೋಕ್ಕೆ. ಒಂದು ಐದು ನಿಮಿಷ ಮೆತ್ ಇದು ಲೋ ಫ್ಲೇಮಲ್ಲೇ ಬೇಯಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ಬೆಂದೋಯ್ತು. ಸ್ವಲ್ಪ ಕೊತ್ತಂಬರಿ ಇತ್ತು ಹಾಕಿದ್ದೀನಿ. ಅದು ನಾವು ಟೊಮೊಟೊ ಎಲ್ಲ ಹಾಕಿದ್ದೀವಲ್ಲ. ಇವಾಗ ಇದೇನು ಫ್ರೆಂಡ್ಸ್ ಸ್ವಲ್ಪ ಬೇಯದೇ ಹೋದ್ರೂ ನಡೆಯುತ್ತೆ. ಯಾವತ್ತೂ ತರಕಾರಿ ಸ್ವಲ್ಪ ಇದಾಗೆ ನೋಡಿ, ಅದೇ ನೀರು ಬಿಟ್ಕೊಂಡಿದೆ ಫ್ರೆಂಡ್ಸ್. ಇವಾಗ ನಾನು ಏನು ಹಾಕ್ತೀನಿ ಅಂತ ನೋಡಿ ಬನ್ನಿ ಫ್ರೆಂಡ್ಸ್. ನಾನು ಆಲ್ರೆಡಿ ತೋರಿಸಿದ್ದೀನಿ ನಾನೇ ಸಾಂಬಾರು ಪುಡಿ ಮಾಡ್ಕೊಳ್ಳೋದು ಅಂತ. ನೋಡಿ ಕಲ್ಲರು ಇದು ಫ್ರೆಂಡ್ಸ್. ನಾನಿವತ್ತು ಹಸಿರು ಮೆಣಸಿನ್ಕಾಯಿ ಸ್ಕಿಪ್ ಮಾಡಿದ್ದೀನಿ, ಅದಕ್ಕೆ ಪುಡಿ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ನಿಮಗೆ ಖಾರಕ್ಕೆ ತಕ್ಕನಾಗಿ ನಿಮ್ಗೆ ಎಷ್ಟು ಬೇಕಷ್ಟು. ನಾವು ಸ್ವಲ್ಪ ಖಾರ ಕಮ್ಮಿನೇ ತಿನ್ನೋದು ನೋಡಿ ಫ್ರೆಂಡ್ಸ್. ಆಮೇಲೆ ಇದು ಬೀಟ್ರೋಟು ಸ್ವಲ್ಪ ಸಿಹಿ ಇರುತ್ತೆ, ಹಂಗಾಗಿ ಇದಕ್ಕೊಂಚೂರು ಖಾರ ಜಾಸ್ತಿನೇ ಹಾಕಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಫುಲ್ ಬೇಯಿತು. ಇವಾಗ ಲಾಸ್ಟಲ್ಲಿ ಫ್ರೆಂಡ್ಸ್ ನಾನು ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀನಿ, ಒಂದು ಅರ್ಧ ಬೌಲು, ಒಂದು ನೋಡಿ ಗಾಜಿನ ಬೌಲಲ್ಲಿ ಹಾಕ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ತೆಂಗಿನಕಾಯಿ ಕಾಣಿಸ್ತಾ ಇದೆಯಾ? ಇವಾಗ ಫ್ರೆಂಡ್ಸ್ ಅದನ್ನೆಲ್ಲ ಮಿಕ್ಸ್ ಮಾಡೋಣ. ಇದು ಫ್ರೆಂಡ್ಸ್ ಚಪಾತಿಗೂ ಚೆನ್ನಾಗಿರುತ್ತೆ, ನಿಮಗೆ ರೈಸು ಊಟಕ್ಕೆ ನೆಂಚ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಈ ಟೈಮಲ್ಲಿ ಬೇಕಾದ್ರೆ ಉಪ್ಪು ಸಪ್ಪೆನ ನೋಡ್ಕೋಬೋದು ಫ್ರೆಂಡ್ಸ್. ಉಪ್ಪು ಹೇಗಿದೆ, ಅಕಸ್ಮಾತ್ ಸಪ್ಪೆ ಆಗಿದ್ರೂ ಹಾಕೋಬೋದು. ಆಮೇಲೆ ಫ್ರೆಂಡ್ಸ್ ಇದನ್ನು ಅನ್ನದಲ್ಲೂ ಬೇಕಾದ್ರೆ ನೆಂಚ್ಕೊಂಡು ತಿನ್ಬೋದು. ನೋಡಿ ಎಲ್ಲ ಬೆಂದೋಗಿದೆ, ಕಾಣಿಸ್ತಾ ಇದೆಯಾ? ಎಲ್ಲ ಬೆಂದಿದೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಬೀಟ್ರೋಟ್ ಪಲ್ಯ ರೆಡಿ ಆಯಿತು. ಒಂದು ಸ್ವಲ್ಪ ಸಾಲ್ಟ್ ಕಮ್ಮಿ ಇದೆ, ಹಾಕ್ತೀನಿ ಒಂದೇ ಒಂಚೂರು, ಜಾಸ್ತಿ ಏನಿಲ್ಲ. ಖಾರ ಎಲ್ಲ ಸರಿಯಾಗಿದೆ ಫ್ರೆಂಡ್ಸ್. ನೋಡಿ ಇಷ್ಟೇ ಇಷ್ಟ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಂಗೆ ನೋಡಬೇಡಿ ನನ್ನ ವೀಡಿಯೋನ ಫ್ರೆಂಡ್ಸ್, ಒಂದು ಲೈಕ್ ಕೊಡಿ. ಇದು ಫ್ರೆಂಡ್ಸ್ ನಂದು ಹೊಸ ಚಾನಲು ಓಪನ್ ಮಾಡ್ಕೊಂಡಿರೋದು. ಇವಾಗ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಪಲ್ಯ ಬಂದು ಬೀಟ್ರೋಟ್ ಮತ್ತು ಮಿಕ್ಸ್ ಬೀಟ್ರೋಟ್ ಪಲ್ಯ ಫಿನಿಶ್ ಆಗೋಯ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಪಲ್ಯ ಬಂದು ಮುಗೀತು ಫ್ರೆಂಡ್ಸ್. ಇವಾಗ ಚಪಾತಿ ಮಾಡ್ತಾಯಿದ್ದೀನಿ, ಅದನ್ನು ಒಂದು ತೋರಿಸ್ಬಿಡ್ತೀನಿ ಇದೇ ವಿಡಿಯೋದಲ್ಲಿ. ಯಾಕಂದರೆ ಚಪಾತಿ ಎಷ್ಟೋ ಸಲ ಮಾಡಿದ್ದೀನಿ, ಇವಾಗ ತೋರಿಸ್ತೀನಿ ಫ್ರೆಂಡ್ಸ್. ಪಲ್ಯ ಬಂದು ಫ್ರೆಂಡ್ಸ್ ಫಿನಿಶ್ ಆಯಿತು ನೋಡಿ ಫ್ರೆಂಡ್ಸ್. ಚಪಾತಿ ತೆವೆ ಕಾಯ್ತೈತೆ. ಇದು ನಾನು ಹೊಸದು ತೊಗೊಂಡಿದ್ದು ಸಿಕ್ಸ್ ಫಿಫ್ಟಿ. ಇವಾಗ ಚಪಾತಿ ಹಾಕೊಂಡು ಮಾಡಿ ಹಂಚು ಕಾಯ್ದಿದೆ ನೋಡಿ ಫ್ರೆಂಡ್ಸ್. ಇವಾಗ ಪಲ್ಯ ತೋರಿಸಿದ್ನಲ್ಲ, ಪಲ್ಯಕ್ಕೆ ಇದು ಸಿಕ್ಸ್ ಫಿಫ್ಟಿ ಫ್ರೆಂಡ್ಸ್. ಮೇಲೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಚಪಾತಿ ಯಾವ ರೀತಿ ಊದ್ತಾ ಇದೆ ನೋಡಿ ಫ್ರೆಂಡ್ಸ್. ಚಪಾತಿ ಫುಲ್ ಉಬ್ಬಿ ಬರ್ತಾ ಇದೆ, ಕಾಣಿಸ್ತಾ ಇದೆಯಾ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೇ ರೀತಿ ನಾನು ಫ್ರೆಂಡ್ಸ್ ಎಲ್ಲ ಚಪಾತಿನೂ ರೆಡಿ ಮಾಡ್ಕೊತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Bye friends. Okay friends, ಇದೇ ರೀತಿ ಫ್ರೆಂಡ್ಸ್ ನಾನು ಎಲ್ಲ ಚಪಾತಿನೂ ರೆಡಿ ಮಾಡ್ಕೋತೀನಿ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್.